ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. cricket ಟೂರ್ನಮೆಂಟ್ಗೆ ಬಹುಮಾನ ನೀಡಿದ ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಆನೂರು ಪಂಚಾಯತ್ಗೆ ಸೇರಿದ ಕೃಷ್ಣಮ್ಮನ ಹೊಸಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಅಂಗವಾಗಿ cricket ಟೂರ್ನಮೆಂಟ್ ಆಯೋಜಿಸಲಾಗಿತ್ತು. ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ತದನಂತರ ಶೆಟ್ಟಳ್ಳಿ ಕೆರೆಯಲ್ಲಿ ಆಯೋಜಿಸಲಾಗಿದ್ದ cricket ಟೂರ್ನಮೆಂಟ್ ಸ್ಥಳಕ್ಕೆ ಭೇಟಿ ನೀಡಿ ಟೂರ್ನಮೆಂಟ್ನಲ್ಲಿ ಗೆಲುವು ಸಾಧಿಸಿದ ಕ್ರೀಡಾಪಟುಗಳನ್ನು ಅಭಿನಂದಿಸಿ ಮೆಡಲ್ ಕೊರಳಿಗೆ ಹಾಕಿ ಟ್ರೋಫಿ ನೀಡಿ ನಗದು ಬಹುಮಾನ ನೀಡಿದರು. ಟೂರ್ನಮೆಂಟ್ನಲ್ಲಿ ಭಾಗವಹಿಸಿ ವಿಜೇತರಾದ ತಂಡಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇಂದಿನ ಯುವಕರು ಕೆಟ್ಟ ಚಟಗಳಿಗೆ ವ್ಯಸನಿಗಳಾಗದೆ ಕ್ರೀಡೆಗಳಲ್ಲಿ ಭಾಗವಹಿಸಿ ಉತ್ತಮ ಆರೋಗ್ಯ ಪಡೆದುಕೊಳ್ಳಬೇಕು ಎಂದರಲ್ಲದೆ, ಕ್ರೀಡೆಗಳು ಅನಾದಿ ಕಾಲದಿಂದಲೂ ರೂಢಿಯಲ್ಲಿದ್ದು, ಈ ಹಿಂದೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಅನೇಕ ರೀತಿಯ ಕ್ರೀಡೆಗಳು ಆಡುತ್ತಿದ್ದರು ಎಂದು ಮೆಲುಕು ಹಾಕಿದರು. ಭಾಗವಹಿಸಿದ ತಂಡಗಳಲ್ಲಿ ತೃತೀಯ ಬಹುಮಾನ ಕ್ಯಾಲ್ನೂರು ತಂಡ, ಎರಡನೇ ಬಹುಮಾನ ಕೃಷ್ಣಮ್ಮನ ಹೊಸಳ್ಳಿ, ಪ್ರಥಮ ಬಹುಮಾನ ಹೊಸಕೋಟೆ ತಂಡದವರು ವಿಜೇತರಾದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸೋಮಶೇಖರ್, ಹನುಮಂತರಾಯಪ್ಪ, ನಾಗೇಶ್, ಅಮರ್ನಾಥ್ ರೆಡ್ಡಿ ಚಿಕ್ಕಪುರ, ಮಂಜು ಪಡಚೌನಹಳ್ಳಿ, ವಕೀಲ ವೀರಭದ್ರಪ್ಪ, ದೇವರಾಜ್, ಕದಿರಪ್ಪ, ರಾಮಪ್ಪ, ಬಿಜೆಪಿ ಮುಖಂಡರಾದ ಮಹೇಶ್ ಬೈ, ಗಾಜುಲು ಶಿವ ಉಪಸ್ಥಿತರಿದ್ದರು.
ನಮ್ಮ ವೇಣುಗೋಪಾಲ್ ಸರ್ ಅವರು ತಂಡದ ಕ್ಯಾಪ್ಟನ್. ಮೂರನೇ ಬಹುಮಾನವಾಗಿ ರವಿ ಎಂಟರ್ಪ್ರೈಸಸ್ ಅವರು ಸ್ಪಾನ್ಸರ್ ಮಾಡಿರ್ತಾರೆ ನಾಗಣ್ಣ ಅವರು. ಅದೇ ತರ ಶೀಲ್ಡ್ ಮತ್ತು ಬಹುಮಾನವನ್ನು ವೇಣುಗೋಪಾಲ್ ಸರ್ ಅವರು ಕೈ ಕೈಯಿಂದ ಬಹುಮಾನವನ್ನು ವಿತರಿಸಲಾಗಿದೆ. ಅವರ ಮುಖಾಂತರ ನಮ್ಮ ಗೋಪಾಲ್ ಗೋ- ಗೋ- ವೇಣುಗೋಪಾಲ್ ಸರ್ ಅವರು ಎರಡನೇ ಬಹುಮಾನ ಕೂಡ ವಿತರಿಸಿದರು. ಎರಡನೇ ಬಹುಮಾನವಾಗಿ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ಅದನ್ನ ನಮ್ಮ ವೇಣುಗೋಪಾಲ್ ಸರ್ ಅವರು ನೀಡಲಾಗಿದೆ. ಎಲ್ಲ ಪ್ಲೇಯರ್ಗೂ ಆಯ್ಕೆಯಾಗಿದ್ದಾರೆ. ಎರಡನೇ ಬಹುಮಾನವನ್ನು ಎರಡನೇ ಬಹುಮಾನ.
ಒಂದೊಂದು ಸೈಡ್ ಇಂದ ಬರ್ರಿ, ಒಂದೊಂದು ಸೈಡ್ ಇಂದ ಬರ್ರಿ, ಎಲ್ರಿಗೂ.
ನಿಧಾನ ಬನ್ನಿ, ಪರವಾಗಿಲ್ಲ. ಕಪ್ ನಿಮ್ದೆ ಈ ಸಲ, ಕಪ್ ನಿಮ್ದೆ. ಈ ಸಲ ಕಪ್ ನಿಮ್ದೆ, ಹೊಸಕೋಟೆಗೆ ಕಪ್ ನಿಮ್ದೆ. ನಿಧಾನ ಬನ್ನಿ, ತಲ್ಕೋಬೇಡಿ. ಉತ್ತಮವಾದ ಪ್ರದರ್ಶನ ಫೈನಲ್ ಅಲ್ಲಿ ಮುರಳಿ ಮತ್ತು ವಿನಯ್ ಅವರು. ಬೆಸ್ಟ್ ಬ್ಯಾಟ್ಸ್ಮನ್ ವಿನಯ್. ಶೀಲ್ಡ್ ಮತ್ತು ಕಪ್ ಕೂಡ ಅವ್ರದೇ. ಕಟಲ್ ಸಾಗರ್.
Vidyasagar.
ಹೊಸಕೋಟೆಗೊಂಡ ಕಪ್ ತಗೊಂಡಿದ್ದೀರಾ, ಸೆಲೆಬ್ರೇಷನ್ ಅಂತ ಹೇಳಿದ್ರೆ ಎಲ್ಲ cricket ನೋಡ್ಬೇಕಂತ ತಮ್ಮಲ್ಲಿ ಮನವಿ. ಯಾರು ಚಪ್ಪಾಳೆನೇ ಹೊಡೆಯಲ್ಲಪ್ಪ, ಇಷ್ಟು ಮಾಡಿಬಿಟ್ಟು ಒಂದು ಚಪ್ಪಾಳೆ.
ರಾಜ ಹೊಸಳ್ಳಿಯ ಕೃಷ್ಣಮ್ಮನ ಹೊಸಳ್ಳಿಯ ವೇಣುಗೋಪಾಲ ಸ್ವಾಮಿ ಸನ್ನಿಧಿಯ ಈ cricket ಟೂರ್ನಮೆಂಟ್ ಅಲ್ಲಿ ಇವತ್ತು ಎಲ್ಲ ತಂಡಗಳು ಉತ್ತಮ ಪ್ರದರ್ಶನವನ್ನು ಕೊಟ್ಟಿರ್ತಾರೆ. ಆ ಉತ್ತಮ ಪ್ರದರ್ಶನದಲ್ಲಿ ಹೊಸಕೋಟೆ ತಂಡ ಮೊದಲನೇ ಬಹುಮಾನ, ಕೃಷ್ಣರಾಜ ಕೃಷ್ಣಮ್ಮನ ಹೊಸಳ್ಳಿಯವರು ಎರಡನೇ ಬಹುಮಾನ, ಕ್ಯಾರಂ ತಂಡದ ಮೂರನೇ ಬಹುಮಾನ ಅಂತ ಘೋಷಣೆ ಮಾಡಿರ್ತಾರೆ. ಉತ್ತಮ ಸಂಬಂಧ cricket ಟೂರ್ನಮೆಂಟ್ಗಳು ಹುಡುಗರು ಯುವಕರು ಅಳವಡಿಸಿಕೊಂಡು ಪ್ರತಿಯೊಬ್ಬರು ಆರೋಗ್ಯ ದತ್ ನೋಡ್ಬೇಕು, ಕೆಟ್ಟ ಚಟಗಳಿಗೆ ಬಾನಿಸರಾಗ್ಕೂಡ್ದು. ನೀವೊಬ್ರು ಊರಲ್ಲೋ ನಿಮ್ಮ ಮನೆಯಲ್ಲೋ ನೀವು ಕೆಟ್ಟ ಚಟ, ಒಂದು ಗುಟ್ಕ, ಒಂದ್ ಅನ್ಸು, ಒಂದ್ ಏನೋ ಇದು ಮಾಡಿದ್ರೆ ನಿಮ್ಮನ್ನ ನೋಡಿ ಆ ಎಣ್ಣ ಹಾಕ್ತಾ ಇದ್ರು ಅಂತ ಮಕ್ಕಳು ನಾನು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಭಾವನೆಗಳು ಬರ್ತಾ ಹೋಗ್ಬೇಕು. ಇದನ್ನೆಲ್ಲ ತಪ್ಪಿಸ್ಬೇಕು ಅಂದ್ರೆ ಕ್ರೀಡೆ ಚಟುವಟಿಕೆಗಳು. ಮೊದಲು ಹಳೆ ಕ್ರೀಡೆಗಳು ಗಿಲ್ಲಿ ದಾಂಡ್ಲು, ಬಂಗ್ರ, ಗೋಲಿ, ನೂರಾರು ಕ್ರೀಡೆಗಳಿರೋದು. ಇವತ್ತು ಅವೆಲ್ಲ ನಸ್ತೋಗಿ cricket ಬಂದಿದೆ. ಅವೆಲ್ಲ ಏನೋ ಒಂದು ಅದು ಆಟನೋ ಏನೋ ಮಕ್ಕಳಲ್ಲಿ ಒಂದು ಲವಲವಿಕೆ ಇರೋದು.
ಆದ್ರಿಂದ ನಿಮ್ಮನ್ನ ನೋಡಿ ಮಕ್ಕಳು ಉತ್ತಮವಾಗಿ ಕಲಿಬೇಕು. ಸಣ್ಣ ಮಕ್ಕಳು ಈ ಆಟ ನೋಡೋದು ಜಾಸ್ತಿ. ಆ ಜಾಸ್ತಿ ನೋಡಿ ನಾನು ಅಣ್ಣಂಗ ಆಡ್ಬೇಕು, ನಾನು ಚಿಕ್ಕಪ್ಪನಂಗ ಆಡ್ಬೇಕು, ದೊಡ್ಡಪ್ಪನಂಗ ಆಡ್ಬೇಕು ಅನ್ನೋ ಭಾವನೆಗಳು ಬೆಳಿಬೇಕು. ಆದ್ರಿಂದ ಇವತ್ತೆಲ್ಲ ಉತ್ತಮ ಪ್ರದರ್ಶನ ಕೊಟ್ಟು ನಾಳೆ ವೇಣುಗೋಪಾಲ ಸ್ವಾಮಿ ಜಾತ್ರೆ, ದೇವರೆಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಲ್ಲೂ ಆರೋಗ್ಯ ಭಾಗ್ಯ, ಐಶ್ವರ್ಯ, ಆತ್ಮವಿಶ್ವಾಸ ತುಂಬಲಿ ಅಂತ ಕೋರ್ಕೊಂತ.